ಹಾಯ್, ಹಲೋ, ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. 6:15. Once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ. ಸೊ ಧನುರ್ಮಾಸದ ಮೊದಲನೇ ದಿನ, ಧನುರ್ಮಾಸದ ವ್ಲಾಗ್. ವಾರ ಪೂಜೆ ಎಲ್ಲ ಆಯಿತು, ದೇವಸ್ಥಾನಕ್ಕೆ ಹೋಗಿ ಬಂದಾಯಿತು, ವಾಕ್ ಮುಗಿಸ್ಕೊಂಡು ಬಂದಾಯಿತು. ಸೊ ಧನುರ್ಮಾಸದ ಮೊದಲನೇ ದಿನ ಕಂಪ್ಲೀಟಾಗಿ ಸಕ್ಸಸ್ಫುಲ್ ಆಗಿದೆ. ಟೈಮ್ ಬಂದು 6:10. ತಿಂಡಿ ಮಾಡ್ತಾಯಿದ್ದೀನಿ, ಫ್ರೈಡ್ ರೈಸ್. ಸೊ ಹಾಲು ಕಾಯಿಸ್ದೆ, ಹಾಲು ಕುಡಿಬೇಕು, ನೆಗಡಿ ಕೆಮ್ಮಲಾಗ್ಬಿಟ್ಟಿದೆ. So once again welcome back my YouTube channel Swetha Aduge Mane. ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಏನೇನಾಯಿತು ಆ್ಯಡ್ ಆನ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಫ್ರೈಡ್ ರೈಸ್ ಮಾಡಬೇಕು. ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು ಧನುರ್ಮಾಸಕ್ಕೆ ಹಿಂದಿನ ದಿನ ಏನೇನಾಯಿತು, ಏನು ಎತ್ತ ಅಂತ. ಧನುರ್ಮಾಸದಲ್ಲಿ ಕೆಲವೊಂದಷ್ಟು ಜನ ಹಳ್ಳಿಕಟ್ಟೆ ಪೂಜೆ ಮಾಡೋದು, ಹಳ್ಳಿಕಟ್ಟೆ ಸುತ್ತೋದು, ನಾಗರಕಲ್ ಪೂಜೆ ಮಾಡೋದು ಅಷ್ಟೇ ಮಾಡ್ತಾರೆ. ಶನಿ ಮಹಾತ್ಮನ ದೇವಸ್ಥಾನಕ್ಕೂ ಹೋಗಿ ಅಲ್ಲೂ ಕೂಡ ಎಳ್ಬತ್ತಿ ಈ ಥರ ಕಪ್ಪು ಬಟ್ಟೆಯಲ್ಲಿ ಎಳ್ಳನ್ನ ಕಟ್ಕೊಂಡು ಒಂದು ದಿನ ಒಂದು, ಎರಡನೇ ದಿನ ಎರಡು ಈ ಥರ ಮಾಡೋರು ಇದ್ದಾರೆ. ಬಟ್ ನಾನು 9 9 9 ಎಳ್ಬತ್ತಿಗಳನ್ನ ಡೈಲಿ ಹಚ್ಕೊಂಡು ಬರ್ತೀನಿ. ಇದು ನಾನು ಇವಾಗಲ್ಲ, ಸುಮಾರು ವರ್ಷಗಳಿಂದ ಇದೇ ರೀತಿ ಮಾಡೋಂಥದ್ದು. ನಮ್ಮಪ್ಪ ನನಗೆ ಹೇಳ್ಕೊಟ್ಟಂಥದ್ದು, ನಮ್ಮಪ್ಪ ಅಮ್ಮ ಮಾಡ್ತಾಯಿದ್ರು. ಸೊ ನಾವು ಕೂಡ ಮಾಡ್ತಾಯಿದ್ದೀವಿ, ಮುಂದುವರಿಸ್ಕೊಂಡು ಬರ್ತಾಯಿದ್ದೀನಿ. ಸೊ ನನ್ನ ಜೊತೆ ನನ್ನ ಮಗಳು ಕೂಡ ಬರ್ತಾಳೆ. ಇದನ್ನೆಲ್ಲ ಹಿಂದಿನ ದಿನವೇ ತರಿಸಿ ಎಲ್ಲ ರೆಡಿ ಮಾಡಿ ಈ ಥರ ಕಟ್ಕೊಂಡು ಎಲ್ಲ ಪೂಜೆಗೆ ಏನೇನು ಬೇಕೋ ಎಲ್ಲ ಎತ್ತಿಟ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ಬೆಳಿಗ್ಗೆ ನಾನು ಕರೆಕ್ಟಾಗಿ 3:45ಗೆ ಮನೆ ಬಿಟ್ಟರೆ 4 ಗಂಟೆ ಅಷ್ಟರಲ್ಲಿ ಹೋಗಿ ಎಲ್ಲ ತೊಳೆದು ಅಚ್ಚುಕಟ್ಟಾಗಿ ಎಲ್ಲ ಮಾಡಿಕೊಂಡು ನಾನು 4:30 ಅಷ್ಟರಲ್ಲಿ ಮನೆಗೆ ಬಂದುಬಿಡ್ತೀನಿ. ಒಬ್ಬೊಬ್ಬರು 5 ಗಂಟೆ 5:30ಗೆ ಹೋಗ್ತಾರೆ, ಬಟ್ ನಾನು 4:30ಗೆಲ್ಲ ಮುಗಿಸಿ ಮನೆಗೆ ಬಂದುಬಿಡ್ತೀನಿ. ಇದೆಲ್ಲ ಪ್ರಿಪ್ರೇಷನ್ ಆದಮೇಲೆ ನನ್ನ ಮಗ ಅಂತೂ, ಪಪ್ಪ ಡೆವಿಲ್ ಮೂವಿ ರಿಲೀಸ್ ಆಗಿದೆ, ನನಗೆ ಇನ್ನು FA force ಇದೆ, ಪ್ರಿಪ್ರೇಟ್ರಿಗಳಿದೆ, ಅಮ್ಮ ಎಲ್ಲೂ ಕರ್ಕೊಂಡೋಗಲ್ಲ, ಅಮ್ಮ ನನ್ನನ್ನು ಎಲ್ಲೂ ಬಿಡಲ್ಲ, ನೆಕ್ಸ್ಟ್ ವೀಕಿಂದ ನನ್ನ ಮಗನಿಗೆ ಲಾಸ್ಟ್ ಫೈನಲ್ ಮಂತ್ಲಿ ಟೆಸ್ಟಿಸ್ ಇದೆ, ಸೊ ಪಪ್ಪ ಪ್ಲೀಸ್ ಪಪ್ಪ ಅಂತ ಗೋಗರ್ಕೊಂಡು ಡೆವಿಲ್ ಮೂವಿಗೆ ಕರ್ಕೊಂಡೋದ. ನಾನು ಹೇಳ್ತಾ ಇದ್ದೆ, ನನಗೆ ಕೆಲಸಗಳಿದೆ, ನಾನು ಬೆಳಗ್ಗೆ ಬೇಗ ಎದ್ದೇಳಬೇಕು, ನನ್ನ ಕೈಲಾಗಲ್ಲ, ನೀವು ಹೋಗಿ ಬನ್ನಿ ಅಂತ. 8 ಗಂಟೆ ಶೋ ಕರ್ಕೊಂಡೋಗಿದ್ದಾನೆ. ಮಮ್ಮ ಪ್ಲೀಸ್ ಮಮ್ಮ, ನೀ ಬಂದಿಲ್ಲ ಅಂದರೆ ಪಪ್ಪ ನಮ್ಮನ್ನು ಕರ್ಕೊಂಡೋಗಲ್ಲ. ಸತೀಶ್ ಆಗಲೇ ರಿಲೀಸ್ ಆಗಿದ್ದು ಸೆಕೆಂಡ್ ಶೋ ನೋಡಿದ್ದಾರೆ, ಫಸ್ಟ್ ಡೇ ಸೆಕೆಂಡ್ ಶೋ ಅಥವಾ ಥರ್ಡ್ ಶೋ ನೋಡ್ಕೊಂಬಂದಿದ್ದಾರೆ. ಅದಕ್ಕೆ ಅವ್ರು ಅಂತಾಯಿದ್ರು, ಇನ್ನೊಂದು ದಿನ ಇನ್ನೊಂದು ವೀಕ್ ಆದಮೇಲೆ ಹೋಗೋಣ ಕಣೋ, ನಾನು ಮೊನ್ನೆ ನೋಡಿದ್ದೀನಿ ಅಂತ.
ಬಟ್ ಆದರೆ ನನ್ನ ಮಗ ಕೇಳ್ತಾನ? ಕೇಳ್ತಾ ಇಲ್ಲ. ನನಗೆ ಇಷ್ಟೆಲ್ಲ ಕೆಲಸ ಮಾಡಿ ಪ್ರಿಪ್ರೇಷನ್ ಮಾಡ್ಕೊಂಡು ಸಾಕಾಗಿತ್ತು. ಅಮ್ಮಮ್ಮ ಬಾ ಅಮ್ಮಮ್ಮ ಹೋಗಿ ಬರೋಣ ಹೋಗಿ ಬರೋಣ ಅಂತ ತುಂಬ ಹಠ ಮಾಡ್ತಾಯಿದ್ದ. After long gap Darshan sir ಮೂವಿನ ನೋಡೋಕ್ಕೆ ಖುಷಿ ಆಯಿತು. ಮೂವಿ ಎಲ್ಲ ನೋಡ್ಕೊಂಡು ಮನೆಗೆ ಬಂದಾಗ ಕರೆಕ್ಟಾಗಿ 12:15. ಸೊ ಏನಪ್ಪ ಮಲ್ಕೊಳ್ಳೋದು, ನಿದ್ರೆ ಬೇರೆ ಬರ್ತಾಯಿಲ್ಲ ಅಂತ ಹೇಳಿ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕ್ಕೊಂಬಿಡೋಣ, ನಾಳೆ ಫಸ್ಟ್ ಡೇ ಧನುರ್ಮಾಸ ಪೂಜೆ ಮಾಡಬೇಕಲ್ವ. ಸೊ ಟೈಮ್ ಬಂದು ಕರೆಕ್ಟಾಗಿ 12:30. ನನ್ನ ಫೋನ್ ಬೇರೆ ಕೈ ಕೊಡ್ತಾಯಿದೆ, ಅದಕ್ಕೆ ಬೇಗ ಬೇಗ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಮಾಡ್ಕೋತಾ ಇದ್ದೀನಿ. ಪೋರ್ಟಿಕೋ ಎಲ್ಲ ತೊಳ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗಂತೂ ನಮ್ಮ ಏರಿಯಾದಲ್ಲಿ ನಿಮಗೆ ಗೊತ್ತು, ರೋಡ್ ಇರೋದೇನಕ್ಕೆ, ಗೌರ್ಮೆಂಟ್ ರೋಡು, ಬಾಗಿಲು ತೊಳೆದು ನೀರು ಹೋದರೆ ನಾಯಿಗಳ ಥರ ಆಡ್ತಾರೆ. ಅಪ್ಪಲ್ಲಿರೋ ಮನೆ ಬಾಗಿಲು ತೊಳೆದ್ರೆ ಡೌನ್ಗೆ ತಾನೇ ನೀರು ಹೋಗೋದು. ಅಷ್ಟು ಕಾಮನ್ ಪರಿಜ್ಞಾನಗಳಿಲ್ಲ ಈ ಜನಗಳಿಗೆ. ಅವ್ರುಗಳು ನೀರು ಬಾಗಿಲು ತೊಳೆದಾಗ ನೀರು ಎಲ್ಲೋಗುತ್ತೆ ಅದನ್ನು ಅಷ್ಟು ಅರ್ಥ ಮಾಡ್ಕೊಂಬಿಟ್ರೆ ಯಾರೂ ಏನೂ ಮಾತಾಡಲ್ಲ. ಸೊ ನನಗಂತೂ ಖುಷಿ ಆಯಿತು, ಯಾಕಂದರೆ ಇವಾಗೆಲ್ಲ ಮಲಗಿದ್ರು 12:30 ನಾ ಬಾಗಿಲು ತೊಳ್ಕೊಂಡಾಗ. ಏನೋ ಟೈಮ್ ಆಗಿಬಿಟ್ಟಿದೆ, ನಿದ್ರೆ ಬೇರೆ ಬರ್ತಾಯಿಲ್ಲ ಎಲ್ಲ. ಇನ್ನು ಬೆಳಗ್ಗೆ ಮತ್ತೆ ಎದ್ದು ನಾ 2 ಗಂಟೆಗೆಲ್ಲ ಮಾಡ್ಕೋತೀನಿ ಅಂದರೆ ಮತ್ತೆ ಹಾಗೆ ಹಿಂಗೆ ಕೈಯ ಪಯ್ಯ ಅಂತ ಇದು ಅಂತಾರೆ. ಅದಕ್ಕೆ ಇವಾಗಲೇ ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಯಾರೋ ಮಾಡ್ತಾರೆ, ಯಾರೋ ಏನೋ ಮಾಡ್ತಾರೆ ಅಂತ ಮಾಡಬಾರ್ದು. ನಮಗೆ ಒಳ್ಳೇದಾಗಲಿ ಅಥವಾ ನಮ್ಮ ಮನಸ್ಸಿಗೆ ಬಂದಂಗೆ, ನಮ್ಮ ಇದಕ್ಕೆ ತೃಪ್ತಿ ಆಗಂಗೆ, ಆತ್ಮತೃಪ್ತಿ ಆಗಂಗೆ ಮಾಡಬೇಕು. ಈ ಅಕ್ಕಪಕ್ಕ ಅಂತಾರಲ್ಲ, ಕಿತಾಪತಿ ಹೆಂಗಸ್ರುಗಳೇ ಜಾಸ್ತಿ, ಏನೂ ಮಾಡೋಕ್ಕಾಗಲ್ಲ, ಅವ್ರು ಮಾಡಿದ್ದವ್ರು ಅನುಭವಿಸ್ತಾರೆ. ಸೊ ರಂಗೋಲಿ ಎಲ್ಲ ನೋಡಿದ್ರಲ್ವ, ಇವಾಗೆಲ್ಲ ಬಂದು ಹೊಸ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ಲಿಗೆಲ್ಲ ರಂಗೋಲಿ ಹಾಕ್ಕೊಂಡು ಎಲ್ಲ ಪ್ರತಿಯೊಂದು ರೆಡಿ ಮಾಡ್ಕೋತಾ ಇದ್ದೀನಿ. ಹಿಂದಿನ ದಿನವೇ ನೋಡಿದರೆ ಹಿಂದಿನ ದಿನ ವ್ಲಾಗಲ್ಲಿ ಡೀಪ್ ಕ್ಲೀನ್, ಡೀಪಾಗಿ ಏನೇನು ಮಾಡಿದೆ, ಏನು ಎತ್ತ, ಎಷ್ಟೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ ಅಂತ. ಬಟ್ ಇವಾಗಲೂ ಕೂಡ ಮಾಡ್ಕೋತಾ ಇದ್ದೀನಿ. ಹೊಸ್ಲೆಲ್ಲ ರೆಡಿ ಮಾಡಿಕೊಂಡು ಫ್ಲವರ್ ಬ್ಯಾಸ್ಕೆಟ್ ಎಲ್ಲ ರೆಡಿ ಮಾಡಿಕೊಂಡೆ. ಟೈಮ್ ಬಂದು 2:30 ಆಗೇ ಹೋಯ್ತು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಕೊಂಡು ಎಲ್ಲರೂ ಮಲ್ಕೊಂಡಿದ್ರು. ಸೊ ನಾನು 2:15 ನೋಡಿ ಇವಾಗಿನ ಟೈಮ್ ಜಸ್ಟ್ ನಾವು ಎಲ್ಲ ಕೆಲಸ ಮುಗೀತು. ಇಷ್ಟೊತ್ತಾಯಿತು. ಇಷ್ಟು ಕೆಲಸ ಮುಗಿಸೋಷ್ಟರಲ್ಲಿ ನಾನು ಒಬ್ಬಳೇ ಎಲ್ಲ ಮಾಡಬೇಕಲ್ವ. ಸೊ ಇವಾಗ ಇನ್ನು ದೇವ್ರ ಮನೆ ರೆಡಿ ಮಾಡೋಕ್ಕೆ ನನಗೆ ಅರ್ಧ ಗಂಟೆ ಮೇಲೆ ಬೇಕಾಗತ್ತೆ. ನನ್ನ ಫೋನ್ ಕೈ ಕೊಟ್ಟಿರಲಿಲ್ಲ ಅಂದಿದ್ರೆ ನನ್ನ ದೇವ್ರ ಮನೆ ಅಲಂಕಾರ ನಿಮಗೆ ತೋರಿಸ್ತಾ ಇದ್ದೆ. 3:15 ಸ್ನಾನ ಕೂಡ ಮಾಡ್ಕೊಂಬಂದು ಎಲ್ಲ ಕಡೆ ದೇವ್ರಿಗೆಲ್ಲ ರೆಡಿ ಮಾಡಿ ದೀಪಕ್ಕೆಲ್ಲ ಬತ್ತಿ ಹಾಕಿ ಹೂವು ಇಡ್ತಾ ಇದ್ದೀನಿ ಪ್ರತಿ ಒಂದಕ್ಕೂ. ಪದೇ ಪದೇ ಫೋನ್ ಆಫ್ ಆಗ್ತಾಯಿತ್ತು. ಅಲ್ಲಿಂದ ದೇವಸ್ಥಾನಕ್ಕೆ ಬಂದೆ. ನನ್ನ ಜೊತೆ ಚಾರು ಕೂಡ ಬಂದಿದ್ಲು. ಇವತ್ತು ಫಸ್ಟ್ ಡೇ ಧನುರ್ಮಾಸ ಪೂಜೆ. ಹಾಲು ತುಪ್ಪದ ಬತ್ತಿ ದೀಪಗಳೆಲ್ಲ ಹಚ್ಚಿ ಮಂಗಳಾರತಿ ಮಾಡಿ, ತುಪ್ಪದ ಮಂಗಳಾರತಿ ಮಾಡಿ, ಹಾಲೆಲ್ಲ ತನಿ ಎರೆದು ನಾಗರಕಲ್ಗೆ ಬಾಳೆಹಣ್ಣು, ಇವತ್ತು ನೈವೇದ್ಯಕ್ಕೆ ಕಡಲೆ ಮತ್ತು ಸಕ್ಕರೆನ ಪೌಡ್ರ್ ಮಾಡ್ಕೊಂಬಂದಿದ್ದೆ, ಕಡಲೆ ಸಕ್ಕರೆ. ಅಲ್ಲಿಂದ ಮತ್ತೆ ಮಹದೇಶ್ವರ ದೇವಸ್ಥಾನದ ಹತ್ರ ಇರೋಂಥ ನಾಗರಕಲ್ಗೆ ಬಂದು ಪೂಜೆ ಮಾಡಿಕೊಂಡು ಇನ್ನು 4:30 ಜಸ್ಟ್ ನಾವು ಅವಾಗ. ಸೊ ವಾಕ್ ಮಾಡ್ಕೊಂಡು ಹೋಗೋಣ ಒಂದು ರೌಂಡ್ ಅಂತ ಹೇಳಿ ವಾಕು ಕೂಡ ಮುಗಿಸ್ಕೊಂಡು ಮನೆಗೆ ಬಂದೆ. ತಿಂಡಿ ಕೂಡ ಮಾಡಿದೆ. ವೀಡಿಯೋ ಮಾಡಿಕೊಂಡ್ರೆ ವೀಡಿಯೋನೇ ಕ್ಯಾಪ್ಚರ್ ಆಗ್ತಾಯಿಲ್ಲ. 6:15 ಫ್ರೈಡ್ ರೈಸ್ ಮಾಡಿದೆ. ಅವಳಿಗೂ ಸ್ವಲ್ಪ ಓದಿಸ್ದೆ ಬರೆಸ್ದೆ. ವ್ಯಾನ್ ಬಂತು, ತಿಂಡಿ ತಿಂದರು, ಸ್ಕೂಲ್ಗೆ ಹೋದರು. ಅಷ್ಟರಲ್ಲಿ ಯದು ಪಾಪು ಬಂದ, ಚಾಕಿ ಚಾಕಿ ಅಂತಿದ್ದ.
ಚಾಕಿ ಬೇಡ ಬಾ ಅಂತ ಅಂದ್ಬಿಟ್ಟು ಅವನ್ನ ಕರ್ಕೊಂಡೋಗಿ ಒಂದು ಆ್ಯಪಲ್ ಜ್ಯೂಸ್ ಕೂಡ ಕುಡಿಸ್ಕೊಂಡು ಕರ್ಕೊಂಬಂದೆ. ನಂದಿನ್ನ ತಿಂಡಿ ಆಗಿರಲಿಲ್ಲ.
ಚೆಲ್ಬೇಡ, ಚೆನ್ನಾಗೈತಾ? ಕುಡ್ಕೋ ಬೇಗ ಬೇಗ.
ತಿಂಡಿ ಎಲ್ಲ ತಿಂದು ರೆಸ್ಟ್ ಮಾಡೋಕ್ಕಾಗಲಿಲ್ಲ, ಮಧ್ಯಾಹ್ನ ಹಾಗೇ ಹೋಯ್ತು ನೋಡ್ತಾ. ಸೊ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಗಳನ್ನ ಮಾಡ್ಕೊಳಕ್ಕಾಯ್ತು ಅಷ್ಟೇ ನನ್ನ ಕೈಲಿ. ಯಾಕಂದರೆ ನನ್ನ ಫೋನ್ನ ಪರಿಸ್ಥಿತಿ ನಿಮ್ಮೆಲ್ರಿಗೂ ಹೇಳಿದ್ರೆ ಅರ್ಥ ಆಗಲ್ಲ, ಅದು ಅನುಭವಿಸೋರ್ಗೆ ಗೊತ್ತು. ಉಪ್ಸಾರು ಮಾಡೋಣ ಅಂತ ಪ್ರತಿಯೊಂದು ಎಲ್ಲ ನಾವು ವಾಕ್ ಹೋಗ್ತೀವಲ್ಲ, ಅಲ್ಲಿ ವಾರ್ಡ್ ಅಂಕಲ್ಲು ನಮಗೆ ಸೊಪ್ಪು ಕೊಟ್ಟಿದ್ರು. ಅದನ್ನೆಲ್ಲ ತೊಗೊಂಬಂದು ಕ್ಲೀನ್ ಮಾಡಿಕೊಂಡು ಹಸಿ ಕಾಳೆಲ್ಲ ಎಡ್ಕೊಂಡು ಉಪ್ಸಾರು ಖಾರ ಎಲ್ಲ ಮಾಡಿಕೊಂಡು ಉಪ್ಸಾರು ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇಷ್ಟು ಲಕ್ಷ ಲಕ್ಷ ಬಂಡವಾಳ ಹಾಕಿ ಫೋನ್ ಹಿಂಗಾದಾಗ ನಿಜಕ್ಕೂ ತುಂಬಾ ಹರ್ಟ್ ಆಗುತ್ತೆ, ಜೊತೆಗೆ ಬೇಜಾರಾಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಏನು ಬರುತ್ತೋ ಅದನ್ನು ಅನುಭವಿಸ್ಬೇಕು. ಮೊದಲೇ ಈ ಅಮಾವಾಸ್ಯೆಯಿಂದ ಇನ್ನು ಜಾನ್ವರಿ 1 ಮಂತ್ ಫುಲ್ಲು ನಮ್ಮ ಟೈಮ್ ಕೂಡ ಚೆನ್ನಾಗಿಲ್ವಂತೆ ಮಕರ ರಾಶಿಯವ್ರಿಗೆ. ಏನಾಗುತ್ತೋ ಏನು ಬರುತ್ತೋ ಅದನ್ನು ಅನುಭವ್ಸೋಕೆ ರೆಡಿಯಾಗಿರ್ಬೇಕು. ನನಗೆ ಫ್ರೈಡ್ ರೈಸ್ ರೆಸಿಪಿ ಸುಮಾರು ಸಲ ತೋರಿಸಿದ್ದೀನಿ. ಮಕ್ಕಳು ಸ್ಕೂಲ್ಗೆ ಹೋಗಿದ್ದು, ಆಮೇಲೆ ಫ್ರೈಡ್ ರೈಸ್ ತಿಂದಿದ್ದು, ಸತೀಶು ಕೈಯ ಕೈಯ ಅಂದಿದ್ದು ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ರೈಸ್ ಮಾಡಿದ್ದೀನಿ ಅಂತ. ಸೊ ಹಿಂಗೆ ರೈಸ್ ಮಾಡಿದಾಳೆ ಅಂತ ಬೇಜಾರು ಮಾಡ್ಕೊಂಡಿದ್ದಾರಲ್ಲ ಅಂದ್ಬಿಟ್ಟು ಇವಾಗ ಉಪ್ಸಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಳಸಂದೆ ಕಾಳು, ಇವಾಗೆಲ್ಲ ಹಸಿ ಕಾಳು ಸೀಸನ್ ಅಲ್ವಾ, ಸೊ ಅದನ್ನೆಲ್ಲ ಬಿಸಿನೀರಲ್ಲಿ ಹಾಕಿ ತೊಳೆದು ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ಕೊಂಡು ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಗಳಲ್ಲಿ ಒಂದು ಸಣ್ಣ ಪುಟ್ಟ ಕಡ್ಡಿ ಸಿಕ್ಕಿದ್ರೂ ಒಂಥರ ಆಡ್ತಾರೆ. ಅದರಲ್ಲೂ ಸತೀಶು, ಆಮೇಲೆ ಅಣ್ಣನ ಬಗ್ಗೆ ಬ್ಲೇಮ್ ಹಾಕ್ತೀರಾ ಅಂತ ಹೇಳಬೇಡಿ. ನೋಡೋಕ್ಕೆ ಯಾರು ಸೈಲೆಂಟಾಗಿರ್ತಾರಲ್ಲ ಅವರೇ ನಂಬರ್ 1 ಕಿತಾಪತಿಗಳು. ಬಡಬಡ ಅಂತ ಮಾತಾಡ್ತಾರಲ್ಲ ಅವ್ರು ಯಾವ ಕಿತಾಪತಿನೂ ಮಾಡೋಕ್ಕೋಗಲ್ಲ. ನಮ್ಮನೇಲಿ ಕಿತಾಪತಿ ಗಂಡಸರು ತುಂಬ ಕಿತಾಪತಿಗಳು, ಬೇಜಾರು ಮಾಡ್ಕೊಂಬೇಡಿ. ಇದು ಎಲ್ಲಿ ಮತ್ತೆ ಹಾಗೆ ಆಗುತ್ತಾ, ನನ್ನ ಮೊಬೈಲ್ ಹ್ಯಾಂಗ್ ಆಗಿಬಿಡುತ್ತಾ ಅಂತ ಭಯ ಆಗ್ತಾಯಿತ್ತು. ಸದ್ಯಕ್ಕೆ ಸಿಕ್ಕದಂಥ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಏನೇನಾಯಿತು ಏನು ಎತ್ತ ಪ್ರತಿಯೊಂದು ನಾನು ನಿಮ್ಮ ಹತ್ರ ಡೀಟೇಲಾಗಿ ಶೇರ್ ಮಾಡ್ಕೋತೀನಿ. ನಾನು ಖುಷಿನೂ ಶೇರ್ ಮಾಡ್ಕೊಂಡಿದ್ದೀನಿ, ನಾನು ದುಃಖನೂ ಶೇರ್ ಮಾಡ್ಕೊಂಡಿದ್ದೀನಿ. ಏನಾಯಿತು ಅಚಾನಕ್ಕಾಗಿ, ಯಾಕೆ ಹಿಂಗಾಯಿತು ನನ್ನ ಮೊಬೈಲ್ಗೆ, ಏನಂದರೆ ಏನೂ ಗೊತ್ತಾಗ್ತಾಯಿಲ್ಲ, ಏನೂ ಐಡಿಯಾನೇ ಇಲ್ಲ. ಇಷ್ಟು ಬೇಗ 1.5 ಇಯರ್ ಆಯಿತು ಅನಿಸುತ್ತೆ ನನ್ನ ಮೊಬೈಲ್ನ ತೊಗೊಂಡು. ಯೂಟ್ಯೂಬ್ ವ್ಲಾಗ್ಗೋಸ್ಕರನೇ ನಾನು 1 TB ಬೇಕು ಅಂತ ಹೇಳಿ ಬುಕ್ ಮಾಡಿ 15 ದಿನ ಕಾಯ್ದು ನಾನು ಮೊಬೈಲ್ನ ತರಿಸ್ಕೊಂಡಿದ್ದಿದ್ದು ಕ್ರೋಮಲ್ಲಿ. So all of a sudden ಹಿಂಗೆ ಆಯಿತು ಅಂದರೆ ಎಲ್ಲ GB ಅಂದರೆ ಓವರೇಜ್ ಸ್ಟೋರೇಜಿಂದ ಹಿಂಗೆ ಆಗಿರ್ಬೋದು ಏನು ಎತ್ತ ಅಂತ. ನನಗೆ ಹಳೆಯ ವೀಡಿಯೋಸ್ ಫೋಟೋಸ್ ಎಲ್ಲ ದುಬೈ ಟ್ರಿಪ್ದೆಲ್ಲ ಡಿಲೀಟ್ ಮಾಡೋಕ್ಕೆ ಒಂದು ಚೂರೂ ಮನಸ್ಸೇ ಇಲ್ಲ ನನಗೆ. ಉಪ್ಸಾರು ಖಾರ ಮತ್ತು ಉಪ್ಸಾರು ಮಾಡೋ ರೆಸಿಪಿನ ಸುಮಾರು ಸಲ ನಾನು ನನ್ನ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಬೇಕಿದ್ದರೆ ದಯವಿಟ್ಟು ಹಳೆ ವ್ಲಾಗ್ಗಳನ್ನ ಒಂದ್ಸಲ ಚೆಕ್ ಮಾಡಿ. ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ಇದೇನು ದೊಡ್ಡ ರೆಸಿಪಿ ಅಲ್ಲ. ನಮ್ಮ ಮನೇಲಿ ಈ ಥರ ಸಣ್ಣ ಪುಟ್ಟ ಕಡ್ಡಿ ಸಿಕ್ಕಿದ್ರು ಕೈಯ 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 ಅಂತಾರೆ. ಆಮೇಲೆ ಸತೀಶಣ್ಣನ ಮೇಲೆ ಬ್ಲೇಮ್ ಹಾಕ್ತಾಯಿದ್ದೀನಿ ಅಂತ ಅನ್ಬೇಡಿ, ಅದು ನಮಗೇನೇ ಗೊತ್ತು. ಆ ಕಡ್ಡಿನ ಹಾಕ್ಕೊಂಡು ತಿಂದರೆ ಏನು ಹೊಟ್ಟೆ ನೋವು ಬಂದ್ಬಿಡುತ್ತಂತೆ. ಸೊ ಆ ಥರ ಸಣ್ಣ ಪುಟ್ಟ ಕಡ್ಡಿನ ಅಗ್ದ್ಬಿಟ್ಟು ತಿಂದರೆ ಏನೂ ಆಗಲ್ಲ. ಅದರಲ್ಲೂ ಕೂಡ ಸತ್ವ ಸಾರಾಂಶಗಳನ್ನ ಇರುತ್ತೆ. ಸೊ ಅದೇನೋ ಒಂಥರಲ್ಲ, ಹೊಲದ ಗಂಡಂಗೆ ಮೊಸರಲ್ಲಿ ಕಲ್ಲು ಹುಡ್ಕಿದ್ರಂತೆ ಅಂತ ಹಂಗೆ ಏನಕ್ಕಾರು ಒಂದೊಂದು ಕಣಿ ತೆಗಿಲೇಬೇಕು. ಈ ಭಟ್ರನ್ನ ಮದುವೆ ಆದರೆ ಇದೇ ಕತೆ, ಅದು ಹಂಗಲ್ಲ, ಇದು ಹಿಂಗಿರ್ಬೇಕಿತ್ತು, ಇದು ಹಿಂಗಲ್ಲ ಹಂಗಿರ್ಬೇಕಿತ್ತು ಅಂತ ಪ್ರತಿ ಒಂದಕ್ಕೂ ಪ್ರತಿ ಒಂದರಲ್ಲೂ ಸಜೆಸ್ಟ್ ಮಾಡ್ತಾನೆ ಇರ್ತಾರೆ. ಫೈನಲಿ ಒಂದು ಕಡ್ಡಿನೂ ಇಲ್ದಂಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎರಡು ಸಲ ತೊಳ್ಕೊಂಡು ಮತ್ತೆ ಕ್ರಾಸ್ ಚೆಕ್ ಮಾಡ್ತಾಯಿದ್ದೀನಿ, ಮತ್ತೇನಾರು ಕಡ್ಡಿ ಬಂದ್ಬಿಡ್ತಾ ಯಪ್ಪ ಹೆಂಗೆ ಏನು ಅಂತ ಅಂದ್ಬಿಟ್ಟು. ಊರುಗಳ ಕಡೆ ಎಲ್ಲ ಸೊಪ್ಪನ್ನ ತೊಳೆಯೋದೇ ಇಲ್ಲ, ನುಗ್ಗೆ ಸೊಪ್ಪನ್ನ. ಬಟ್ ನಮ್ಮ ಮನೆಗಳಲ್ಲಿ ಅದೇನಾರ ಒಂಚೂರು ಕರುಮ್ ಗಿರುಮ್ ಅಂತ ಅಂದರೆ ಕಲ್ಲೇನು ಸಿಕ್ಕಲ್ಲ, ಬಟ್ ಆ ಥರದ್ದೇನಾದರೂ ಆದರೆ ಕ್ಲೀನ್ ಮಾಡಿಲ್ಲ ನೀನು ಅಂತ ಶುರು ಮಾಡಿಬಿಡ್ತಾರೆ. ಕಾಳೆಲ್ಲ ಬೇಯಿಸ್ಕೊಂಡು ಸೊಪ್ಪೆಲ್ಲ ಬೇಯಿಸ್ಕೊಂಡು ಸುರ್ಕೊಂಡು ಇವಾಗ ಸೊಪ್ಪು ಒಗ್ಗರಣೆ ಮಾಡೋಣ ಅಂತ ಈ ಕಡೆ ಉಪ್ಸಾರು ರೆಡಿ ಆಯಿತು. ಎಲ್ಲರಿಗೂ ಗೊತ್ತು, ಎಲ್ಲರ ಮನೇಲೂ ಮಾಡೇ ಮಾಡಿರ್ತೀರ ನಾರ್ಮಲಾಗಿ. ಅದೇ ರೀತಿ ನಾನು ಕೂಡ ಮಾಡೋಂಥದ್ದು. ಸಾಸಿವೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಕುಟ್ಟ ಹಾಕಿ, ಈರುಳ್ಳಿ ಹಾಕಿ, ಜೊತೆಗೆ ಸ್ವಲ್ಪ ಉಪ್ಪು ಹಾಕಿ ಒಗ್ಗರಣೆ ಮಾಡೋಂಥದ್ದು. ಅದೇನು ಕೋಟಿ ವಿದ್ಯೆ ಅಲ್ಲ, ಎಲ್ಲರಿಗೂ ನಾರ್ಮಲಾಗಿ ಮಾಡ್ತಾರೆ. ಬಟ್ ಸುಮಾರು ಜನ ಅಡುಗೆ ಮನೆ ಅಂತ ಏನೂ ಮಾಡೋಕ್ಕಾಗಲ್ಲ, ಟೈಮ್ ಹೆಂಗೆ ಬರುತ್ತೋ ಹಂಗೆ ತೊಗೋಬೇಕು. ಉಪ್ಸಾರು ಮಾಡೋ ರೆಸಿಪಿ ನಿಮ್ಮೆಲ್ರಿಗೂ ಗೊತ್ತು. ಉಪ್ಸಾರು, ಉಪ್ಸಾರಿಗೆ ಗೊಡ್ಡು ಖಾರ. ಸೊ ನಾನು ಒಂದು ಒಂದು ಕಡ್ಡಿನೂ ಆಯ್ತಾ ಇದ್ದೀನಿ, ಯಾಕೆ ಬೈಸ್ಕೊಳ್ಳೋದು ಸುಮ್ಮನೆ. ಬೆಳಗ್ಗೆನೂ ಬೈಸ್ಕೊಂಡಿದ್ದೀನಿ, ಫ್ರೈಡ್ ರೈಸ್ ಮಾಡಿದ್ಯಾ ಬೆಳಗ್ಗೆ ಬೆಳಗ್ಗೆ, ಬೇರೆ ತಿಂಡಿ ಇಲ್ವಾ ನಿನಗೆ ಅಂತ. ಸೊ ಮಕ್ಕಳು ಆಸೆಪಟ್ಟು ತಿಂತಾರೆ, ಅವ್ರಿಗೋಸ್ಕರ ಇಂಟೆನ್ಷನಲ್ಲಿ ಮಾಡಿದ್ದು. ಅದಕ್ಕೆ ರೊಟ್ಟಿ ಚಪಾತಿ ಮಾಡಿದ್ದಿದ್ರೆ ಸುಮ್ಮನೆ ಆಗ್ತಿದ್ರೋ ಏನೋ. ಬಟ್ ನನಗೆ ಫೋನ್ ಹಿಂಗಾಯ್ತಲ್ಲ, ಆ ಟೆನ್ಷನಲ್ಲಿ ನಾ ರೊಟ್ಟಿ ಚಪಾತಿ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಪ್ರತಿ ಸಲ ನನಗೆ ನೋಡಿರ್ತೀರ ನೀವು, ನಾನು ಬಾತ್ ಪಲಾವ್ ಆ ಥರ ಏನಾದ್ರು ಮಾಡಿದಾಗ ಸತೀಶ್ಗೆ ಅಂತಲೇ ಸಪ್ರೇಟು ರೊಟ್ಟಿ ಚಪಾತಿ ಮಾಡಿಬಿಡ್ತಾಯಿದ್ದೆ. ಇವತ್ತು ಮಾಡಲಿಲ್ಲ, ಫೋನ್ ಹಿಂಗೆ ಆಯ್ತಲ್ಲ ಅನ್ನೋ ಟೆನ್ಷನಲ್ಲಿ ಗಾಬರೀಲಿ ಮಾಡೋದು ಮರ್ತೋಯ್ತು. ಸೊ ಅದಕ್ಕೆ ಚೆನ್ನಾಗಿ ಉಗಿದ್ರು, ಉಗಿಸ್ಕೊಂಡೆ, ಅದು ಬೇರೆ ಪ್ರಶ್ನೆ. ಲೈಫ್ is move on. ಏನು ನನ್ನ ಗಂಡ ಅಲ್ವಾ ಬೈದಿದ್ದು. ಸೊ ಹೀಗೆ ನನ್ನ ಖಾರ ಎಲ್ಲ ರುಬ್ಬಿಟ್ಟು ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆಮೇಲೆ ಸತೀಶಣ್ಣ ಏನೋ ಅಂದಿರಲ್ಲ, ನೀವು ಅವ್ರ ಮೇಲೆ ಬ್ಲೇಮ್ ಹಾಕ್ಬೇಡಿ ಅನ್ಬೇಡಿ. ನಿಜವಾಗ್ಲೂ ಮಕ್ಕ ತುಂಬ ಕ್ಯಾಕ್ರಸ್ ಉಗ್ದಿದ್ದಾರೆ ಗೈಸ್, ನಾನು ಸುಳ್ಳು ಹೇಳ್ತಾಯಿಲ್ಲ ನಿಜಾಗ್ಲೂ. ನಾನು ಏನೂ ಮಾತಾಡಲಿಲ್ಲ, ತಪ್ಪು ನಂದು. ಅವ್ರು ತಿನ್ನಲ್ಲ ಅಂತ ಗೊತ್ತಿದ್ದು ಫ್ರೈಡ್ ರೈಸ್ ಮಾಡಿ ತಪ್ಪು ನಂದು. ಸೊ ಫೈನಲಿ ಉಪ್ಸಾರು ರೆಡಿ. ಈ ಕಡೆ ಒಗ್ಗರಣೆ ಮಾಡಿದ್ದು ಸಾರು, ಕಾಳು, ಪಲ್ಯ ಎಲ್ಲ ರೆಡಿ. ಪಾಯಿ ಹಸ್ಬೆಂಡ್ ಬಂದ ತಕ್ಷಣ ಬಿಸಿ ಬಿಸಿ ಮುದ್ದೆ ಕಟ್ಟಿ ಅವ್ರಿಗೊಂದು ಮುದ್ದೆ ಕೊಟ್ಟುಬಿಟ್ರೆ ಬೆಳಿಗ್ಗೆ ಕೋಪ ಎಲ್ಲ ತಣ್ಣಗಾಗ್ಬಿಡುತ್ತೆ. ಇದೇ ಸಾಂಬಾರನ್ನ 3 ದಿನ ಬಿಸಿ ಮಾಡಿಕೊಡಿ, ಸುಮ್ಮನೆ ತಿಂತಾರೆ. ಉಯಿಂಕ್ ಅನ್ನಲ್ಲ, ಪುಯಿಂಕ್ ಅನ್ನಲ್ಲ, ಏನು ಕಣಿ ಆಡಲ್ಲ, ಎಷ್ಟು ಇಷ್ಟಪಟ್ಟು ತಿಂತಾರೆ ಗೊತ್ತಾ, ನಿಜ ಹೇಳ್ತಾ ಇಲ್ಲ.
I swear. So fried rice ತಿನ್ನೋಕ್ಕಾಗಲ್ಲ ಅವ್ರಿಗೆ, ಬೆಳಗ್ಗೆ ಬೆಳಗ್ಗೆ ಉಗೀತಾರೆ. ಉಗಿಸ್ಕೊಂಡೆ. ಏನು ಮಾಡ್ತೀರಾ, ಹಣೆ ಬರ ಸರಿ ಇಲ್ಲ, ನನ್ನ ಮೊಬೈಲು ಸರಿ ಇಲ್ಲ. ಸೊ ಹಿಂಗೆ ನನ್ನ ಕೋಪನ ನಾನೇ ಕಂಟ್ರೋಲ್ ಮಾಡಿಕೊಂಡು ಅವ್ರಿಗೂ ಊಟಕ್ಕಿಟ್ಟು ಮುದ್ದೆ ಕೊಟ್ಟು ಇವಾಗ ಚೂರು ಮುಖದಲ್ಲಿ ನಗು ಕಾಣಿಸ್ತಾ ಇದೆ ಗೈಸ್. ನಿಜವಾಗ್ಲೂ ಬೆಳಿಗ್ಗೆ ನೋಡಿದರೆ ರುದ್ರಾವತಾರ ರುದ್ರಾವತಾರ ಆಡ್ತಾಯಿದ್ರು. ಸೊ ಬೇಜಾರು ಮಾಡಿಕೊಂಡು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ವಲ್ಲ ಅಂತ ಕೂತಿದ್ದೆ. ಇನ್ನು ಸಂಜೆ ಸ್ವಲ್ಪ ಈ ಸ್ಟ್ರೀಟ್ ಫುಡ್ಸ್ ಎಲ್ಲ ತಿನ್ನೋಕ್ಕೆ ಇಷ್ಟ ಆಗುತ್ತೆ ಅಲ್ವಾ, ನೂಡಲ್ಸು, ಬಿಸಿ ಬಿಸಿ ಗೋಬಿ. ಡೈಲಿ ಅಂತೂ ತಿನ್ನಲ್ಲ ನಾವು, ಎಷ್ಟೋ ತಿಂಗಳೇ ಆಗೋಗಿದೆ ಏನೋ ಈ ಮಸಾಲೆ ಪುರಿ ಈ ಥರದ್ದೆಲ್ಲ ತಿಂದು ಬಾಯೆಲ್ಲ ಕೆಟ್ಟೋಗಿತ್ತು. ಸೊ ಹಾಗಾಗಿ ನಾನು ಬಟರ್ ನಾನ್ ತೊಗೊಂಡೆ, ಗೋಬಿ ತೊಗೊಂಡೆ. ಸೊ ನನ್ನ ಮಗಳು ನೂಡಲ್ಸ್ ತೊಗೊಂಡ್ಲು. ಇದನ್ನೆಲ್ಲ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಮಾಡ್ಕೊತಾ ಇದ್ದೆ, ಎಲ್ಲ ಆಫ್ ಆಗಿಬಿಡುತ್ತೋ ಮತ್ತೆ ಅಂತ ಭಯ. ಅದಕ್ಕೆ ಮಶ್ರೂಮ್ ಗ್ರೇವಿ ತೊಗೊಂಡಿದ್ವಿ, ಬಟರ್ ನಾನ್ಗೆ ಮಶ್ರೂಮ್ ಗ್ರೇವಿ ತೊಗೊಂಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ಸಿಂಪಲ್ ವ್ಲಾಗು. ಮತ್ತೆ ಸಿಗ್ತೀನಿ, ಏನಾಯಿತು ಏನು ಅಂತ ಹೇಳ್ತೀನಿ. ಅಲ್ಲಿ ತನಕ ಕಾಯ್ತಾರಿ. ಟಾಟಾ.